ವನ್ಯಜೀವಿ ಧಾಮ ಹುಲಿ ಸಂರಕ್ಷಿತ ಪ್ರದೇಶ ಮಾಡೋದ್ರ ಬಗ್ಗೆ ಆ ಭಾಗದ ಸ್ಥಳೀಯರ ಜನಪ್ರತಿನಿಧಿಗಳ ಒಂದು ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡಬೇಕು ಅಂತೇಳಿ ನಮ್ಮ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ. ಮತ್ತು ಈಗೇನು ಅಲ್ಲಿ ಭಾಳಷ್ಟು ಕಡೆ ತಮಿಳುನಾಡು ಗಡಿ ಭಾಗದಿಂದ ಸಾವಿರಾರು ಇವತ್ತು ಹಸುಗಳು, ಎಮ್ಮೆಗಳು ಅಲ್ಲಿ ಮೇವುಗಾಗಿ ಅರಣ್ಯ ಪ್ರದೇಶಕ್ಕೆ ಇವತ್ತು ಬರ್ತವೆ. ಅದೆಲ್ಲವನ್ನು ಸಂಪೂರ್ಣವಾಗಿ ನಿರ್ಬಂಧ ಮಾಡಬೇಕು ಅನ್ನುವಂಥ ಒಂದು ಆದೇಶವನ್ನು ಕೊಟ್ಟಿದ್ದೇನೆ.
ಸರ್, ಅದರಲ್ಲಿ ರೈತರ ಹಿತಕ್ಕಾಗಿದೆಯಲ್ಲ ಸರ್?
ಮತ್ತೆ ವನ್ಯಜೀವಿ ಸಂರಕ್ಷಣೆ ನೋಡಿ, ಸ್ಥಳೀಯ ರೈತರಿಗೆ ಯಾರಿಗೆ ಅವಕಾಶ ಇದೆ ಅವರಿಗೆ ಪರವಾನಗಿ ಕೊಟ್ಟು ಅಲ್ಲಿ ಮೇವಿಗಾಗಿ ಹಸುಗಳನ್ನು ಬಿಡಲಿಕ್ಕೆ ಅವಕಾಶ ಇದೆ, ಅದು ಮಾಡಿಕೊಡ್ತೀವಿ. ಆದರೆ ಯಾರು ಅನ್ಯ ರಾಜ್ಯದಿಂದ ಇಲ್ಲಿ ಸಾವಿರಾರು ಅದೊಂದು ವ್ಯಾಪಾರ ರೀತಿಯಲ್ಲಿ ಮಾಡಿಕೊಂಡು ಒಂದು ಸಾವಿರಾರು ಹಸುಗಳಿಗೆ, ಎಮ್ಮೆಗಳಿಗೆ ಕ್ಯಾಟಲ್ ಸೇನಿಗೆ ಬರ್ತಾ ಇದೆ. ಅದರಿಂದ ಅರಣ್ಯ ಪ್ರದೇಶಕ್ಕೆ ವನ್ಯಜೀವಿಗಳಿಗೆ ಹಾನಿ ಆಗ್ತಾ ಇದೆ. ನೋಡಿ, ಎಲ್ಲ ಮೇವು ಹೋಯಿತು ಅಂತ ಹೇಳಿದರೆ ಅಲ್ಲಿ ಇರುವಂಥ ಏನು ವನ್ಯಜೀವಿಗಳಿದ್ದಾವೆ ಅವಕ್ಕೆ ಯಾವ ರೀತಿಯಲ್ಲಿ ಆಹಾರ ಸಿಗ್ತದೆ? ಜೊತೆಯಲ್ಲಿ ಇಂಥ ಏನು ಹುಲಿ ಸಾವು ಪ್ರಕರಣ ನಮ್ಮ ಕಣ್ಣೆದುರುಗಡೆ ಇದೆ, ಅದೆಲ್ಲವನ್ನು ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಳ್ಳಬೇಕು ಅಂತ ಹೇಳಿದ್ದೇನೆ. ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನು ಮಾಡಿ ಇಂಥ ಪ್ರಕರಣಗಳು ಯಾವುದೇ ಒಂದು ಹುಲಿ ಸಂರಕ್ಷಿತ ಪ್ರದೇಶದಲ್ಲಿರ್ಬೋದು ಮತ್ತು ನಮ್ಮಲ್ಲಿ ಇತರ ವನ್ಯಜೀವಿ ಧಾಮಗಳಲ್ಲಿನೂ ಆಗಬಾರದು ಅನ್ನುವಂಥ ರೀತಿಯಲ್ಲಿ ಅನೇಕ ಕ್ರಮಗಳನ್ನು ತೆಗೆದುಕೊಳ್ಳಲಿಕ್ಕೆ ಸಲಹೆಯನ್ನು ಕೊಟ್ಟಿದ್ದೇನೆ, ಸೂಚನೆಯನ್ನು ಕೊಟ್ಟಿದ್ದೇನೆ.